ಪ್ರತಿಯೊಂದು ಜೀವನವೂ ಕೂಡ ಜೀವಿಸಲು ಯೋಗ್ಯವಾಗಿದ್ದು ಅಲ್ವಾ? ಹಾಗಿದ್ಮೇಲೆ ಪ್ರತಿ ಕ್ಷಣವೂ ಕೂಡ ಜೀವನದ ಎಲ್ಲ ದಾಖಲೆಗಳು ಕೂಡ ಇಟ್ಕೊಳ್ಳೋದು ಕೂಡ ಅಷ್ಟೇ ಯೋಗ್ಯವಾಗಿರೋದಲ್ವಾ? ಹಿಂಗೊಂದು ಸರ್ಪ್ರೈಸ್ ಇದೆ. ಏನು ಅಂದರೆ, ನಂದು ಎಲ್ಲ ನಮ್ಮ ಸ್ಕೂಲ್ ಫೋಟೋಸ್ಗಳೆಲ್ಲ ತೆಗೆದು ಅವಳ ಮುಂದೆ ಇಟ್ಟೆ. ಅವಳು ಎಷ್ಟು ಖುಷಿ ಪಟ್ಲು. ಆ್ಯಂಡ್ ನಾನು ಅವಳು ಕೂತ್ಕೊಂಡು ಜೊತೆಗೆ ನನ್ನ ಮಗನ್ನ ಕೂರಿಸ್ಕೊಂಡು ನನ್ನ ಹಸ್ಬೆಂಡ್ಗೆಲ್ಲ ತೋರಿಸ್ತಾ ಇದ್ದೆ. ಇಲ್ಲಿ ಸುಷ್ಮಾ ಎಲ್ಲಿದ್ದಾಳೆ ಕಂಡಿರೀರಿ, ನಾನೆಲ್ಲಿದ್ದೀನಿ ಕಂಡಿಡೀರಿ ಅಂತ ಹೇಳಿ ಎಷ್ಟು ನಗು ಬಂತು, ಎಷ್ಟು ನೆನಪಾಯಿತು, ಎಷ್ಟು ಖುಷಿ ಆಯಿತು. ಒಂಥರ ಒಳಗಡೆಯಿಂದ ಒಂದು ಪಾಸಿಟಿವ್ ಎನರ್ಜಿ ಬಂತು ಆ ದಿನಗಳು. ಈಗ ನನಗೆ ಹಂಗೆ ಅನಿಸುತ್ತೆ, ಯಾಕಂದರೆ ನಾನು ನೆಕ್ಸ್ಟ್ ಪ್ಲೇಸ್ ನೋಡಬೇಕು, ನೆಕ್ಸ್ಟ್ ಪ್ಲೇಸ್ ನೋಡಬೇಕು, ನಾನು ಆಟ ಆಡಬೇಕು, ನಾನು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗಬೇಕು ಅಂತ ಬೇಗ ಬೇಗ ತೆಗೀರಿ, ನಂಗೆ ನಿಲ್ಲಕ್ಕಾಗಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಈ ಫೋಟೋಸ್ನೆಲ್ಲ ಇನ್ನು ಸ್ವಲ್ಪ ವರ್ಷಗಳ ಬಿಟ್ಟು ನೋಡಿದಾಗ ನಮಗೆ ಈ ಜಾಗಕ್ಕೆ ನಾವು ಬಂದಿಲ್ಲ ಅಂದ್ರೂ ನಮ್ಮ ಮನಸ್ಸಲ್ಲಿ ಈ ಜಾಗಕ್ಕೆ ಬಂದು ವಾಪಸ್ ಬಂದಿರ್ತೀವಿ. ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡೋದ್ರಿಂದ ಅವ್ರಿಗೂ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಶೇರ್ ಮಾಡಿ, ನೀವೇನಾದರೂ ಕಲ್ತಿದ್ರೆ ಕಮೆಂಟ್ ಮಾಡಿ. ಸೊ ಚಾಪ್ಟರ್ ಹೆಸರೇನು ಅಂದರೆ ಹೆಚ್ಚು ಚಿತ್ರಗಳನ್ನು ತೆಗೆಯಿರಿ, ಹೆಚ್ಚು ಫೋಟೋಸ್ನ ತೆಗೀರಿ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಇದನ್ನೇ ನಾನು ಕನ್ಫ್ಯೂಷನ್ ಅಂತ ಹೇಳೋದು. ನಾನು ಒಂದು ಟ್ರೈನಿಂಗ್ನ ಅಟೆಂಡ್ ಮಾಡಿದ್ದೆ, ಹೆಂಗೆ ಕನ್ಫ್ಯೂಷನ್ಸ್ ಮಾಡಿಸ್ಬಿಡುತ್ತೆ ಅಂತ. ಇದೆಲ್ಲದರ ಆಧಾರದ ಮೇಲೇ ಭಾವನೆಗಳಿಗೊಂದು ಶಾಲೆ ಅಂದ್ಬಿಟ್ಟು ಒಂದು ಹೊಸ ಒಂದು ರೋಡ್ ಮ್ಯಾಪ್ನ ಹಾಕಿರೋದು. ಯಾಕಂದರೆ ಎಲ್ಲಾದರೂ ಹೋದಾಗ ಅಯ್ಯೋ ಅದೆಷ್ಟು ಫೋಟೋಸ್ ತೆಗಿತೀರಾ, ಫೋಟೋಸ್ ತೆಗಿಬೇಡಿ, ಆ ಫೋಟೋಸ್ ತೊಗೊಂಡು ಏನು ಪ್ರಯೋಜನ, ಲೈಕ್ ಅದನ್ನು ಅನುಭವಿಸಿ ಅಂತ ಹೇಳಿದಾಗ ಹೌದಲ್ವಾ ಅಂತ ಇಟ್ಬಿಡ್ತಾ ಇದ್ವಿ. ಬಟ್ ಫೋಟೋಸ್ ತೆಗಿಯೋದ್ರ ಹಿಂದೆ ಇರುವಂಥ ಸೈಂಟಿಫಿಕ್ ರೀಸನ್, ಅದು ಹೆಲ್ತಿಗೆ ಎಷ್ಟು ಬೆನಿಫಿಟ್ ಕೊಡುತ್ತೆ ಅನ್ನೋದು ಯೋಚನೆ ಮಾಡಿರಲಿಲ್ಲ. ನನಗೆ ಈ ಥಾಟ್ ಇದ್ದರೂ ಕೂಡ ಅವ್ರು ಹೇಳಿದ್ರಲ್ಲ ಅಂತ ಮಾಡಿಬಿಡ್ತಿದ್ದೆ ನಾನು. ಬಟ್ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಅದಕ್ಕೇ ತುಂಬ ಕ್ಲಾರಿಟಿ ಬೇಕು, ಸುಮ್ಮನೆ ಏನೇನೋ ಅಂದ್ಕೊಳ್ಳೋದಲ್ಲ. ಇಲ್ಲಿ ರಾಬಿನ್ ಶರ್ಮಾ ಅವರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ ಹೆಚ್ಚು ಚಿತ್ರಗಳನ್ನು ತೆಗೀರಿ, ಹೆಚ್ಚು ಫೋಟೋಸ್ನ ತೆಗೀರಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಜೀವನವೂ ಕೂಡ ಜೀವಿಸಲು ಯೋಗ್ಯವಾಗಿದ್ದು ಅಲ್ವಾ? ಹಾಗಿದ್ಮೇಲೆ ಪ್ರತಿ ಕ್ಷಣವೂ ಕೂಡ ಜೀವನದ ಎಲ್ಲ ದಾಖಲೆಗಳು ಕೂಡ ಇಟ್ಕೊಳ್ಳೋದು ಕೂಡ ಅಷ್ಟೇ ಯೋಗ್ಯವಾಗಿರೋದಲ್ವಾ ಅಂತ ಹೇಳ್ತಿದ್ದಾರೆ. ಅದಕ್ಕೊಂದು ಒಳ್ಳೆ ಸ್ಟೋರಿ ಹೇಳಿದ್ದಾರೆ, ನಿಜವಾದ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನನ್ನ ಫ್ರೆಂಡ್ ಒಬ್ಬರು, ಅಂದರೆ ರಾಬಿನ್ ಶರ್ಮಾ ಅವರ ಫ್ರೆಂಡ್ ಒಬ್ಬರು, ಅವರ ಒಂದು ಏನು ಹೇಳ್ತಾರೆ, ರಜದಲ್ಲಿ ಅವರು ಕಳೆದಿರುವಂತಹ ದಿನಗಳನ್ನು, ದೃಶ್ಯಗಳನ್ನು ಅವರು ವಿಡಿಯೋ ಮಾಡಿದ್ರಂತೆ, ಫೋಟೋ ತೆಗೆದಿದ್ರಂತೆ. ಅವರ ಮಗು ಹಾಡು ಹೇಳೋದು, ಆಮೇಲೆ ಅವ್ರು ತಮಾಷೆ ಮಾಡೋದು, ಇದನ್ನೆಲ್ಲ ಅವರು ಫೋಟೋ ತೆಗೆದಿದ್ರಂತೆ. ಯಾರನ್ನಾದರೂ ಭೇಟಿ ಆದಾಗ ಆ ವ್ಯಕ್ತಿ ಜೊತೆಗೆ ಫೋಟೋ ತಗೊಳ್ತಾ ಇದ್ರಂತೆ. ಅದನ್ನೆಲ್ಲ ತಗೊಂಡು ಅವರು ಇಡ್ತಾ ಇದ್ರಂತೆ. ಓಕೆ, ಇದನ್ನೆಲ್ಲ ನೋಡೋಕ್ಕೆ ರಾಬಿನ್ ಶರ್ಮಾ ಅವ್ರಿಗೆ ತುಂಬ ಇಷ್ಟ ಆಗ್ತಿತ್ತಂತೆ. ಲೈಕ್ ಇವಾಗ ಯಾವ ಫೋಟೋ ಇದೆ, ಯಾವ ಫೋಟೋ ಇದೆ ಅಂತ ನೋಡ್ತಾ ಇದ್ರಂತೆ. ಒಂದು ಹೊಸ ಫೋಟೋ ರೀಲ್ ತರಕ್ಕೆ ನನ್ನ ಹತ್ರ ಸಮಯನೇ ಇರಲಿಲ್ಲ ಅಂತ ರಾಬಿನ್ ಶರ್ಮಾ ಹೇಳ್ತಿದ್ದಾರೆ. ಅಂದರೆ ಅವ್ರದ್ದೆಲ್ಲ ಫೋಟೋಸ್ಗಳು ನೋಡಿದಾಗ ಇಷ್ಟೊಂದು ಚಿತ್ರ ತೆಗಿತೀಯ ನೀನು ಅಂತ ಕೇಳಿದ್ರಂತೆ. ಅವಾಗ ಅವ್ರು ಹೇಳಿದ್ರಂತೆ, ನನಗೆ ಈ ಚಿತ್ರಗಳನ್ನು ನೋಡೋಕ್ಕೆ ಬಹಳ ಇಷ್ಟ ಅಂತ ಹೇಳಿದ್ರಂತೆ. ಅಂದರೆ ನಮ್ಮ ಲೈಫಲ್ಲಿ ನಡೆದಿರುವಂತಹ ಒಳ್ಳೊಳ್ಳೆ ಘಟನೆಗಳು, ಮಕ್ಕಳು ಬೆಳವಣಿಗೆ, ಆ ಒಂದು ಒಳ್ಳೆ ಸೆಲೆಬ್ರೇಷನ್ಸ್ಗಳ ಫೋಟೋಸ್ಗಳನ್ನು ನೋಡೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳಿದ್ರಂತೆ. ಇವರು ನಾನು ಹೋಗಿ ಫೋಟೋ ಲೈಕ್ ರೀಲ್ ತರಕ್ಕೆ ನಂಗೆ ಟೈಮ್ ಇಲ್ಲ, ಆವಾಗ ರೀಲ್ ಟೈಮ್ ಅದು, ಅಂದರೆ ಇವಾಗ ರೀಲ್ಸ್ ಎಲ್ಲ ಹಂಗೆ ತಗೋಬೋದು. ಸೊ ರೀಲ್ ತರಕ್ಕೆ ನನಗೆ ಟೈಮ್ ಇಲ್ಲ, ಬಟ್ ಇವ್ರು ಇಷ್ಟು ಚೆನ್ನಾಗಿ ಹೇಳ್ತಿದ್ದಾರಲ್ಲ ಅಂತ ಇವ್ರಿಗೆ ಅನ್ನಿಸ್ತಂತೆ. ಸೊ ಇವ್ರು ಏನು ಹೇಳ್ತಾ ಇದ್ದಾರೆ, ಒಂದು ಚಿತ್ರ, ಓಕೆ, ಒಂದು ಫೋಟೋ ಸಾವಿರಾರು ಶಬ್ದಗಳನ್ನು ಮೀರಿದ್ದು. ಅಂದರೆ ಸಾವಿರಾರು ಶಬ್ದಗಳು. ಈಗ ನಾನು ಫಾರ್ ಎಕ್ಸಾಂಪಲ್ ಈಗ ನಿಮಗೆ ನೀವು ಕನೆಕ್ಟ್ ಮಾಡ್ಕೊಳ್ಳಿ, ನಂದು ಹೇಳ್ತಿದ್ದೀನಿ ಅಂತ ನೀವು ನನ್ನ ನೋಡಬೇಡಿ, ನಿಮ್ಮ ಲೈಫ್ ಕನೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಎಕ್ಸಾಂಪಲ್ ಕೊಡ್ತೀನಿ ಅಷ್ಟೆ. ಈಗ ನಾನು ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ನನ್ನ ಮಗು ನನ್ನ ಹೊಟ್ಟೆಲಿದ್ದಾಗ ಫೋಟೋಸ್ ತೆಗೆಸ್ಕೊಂಡಿದ್ದೆ, ಫೋಟೋಶೂಟ್ ಮಾಡಿಸ್ಕೊಂಡಿದ್ದೆ. ಇವತ್ತು ಕೂಡ ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಆ ಫೋಟೋಸ್ಗಳನ್ನ ನೋಡಿದಾಗ ಲೈಕ್ ಆ ನೆನಪುಗಳು ಬರುತ್ತೆ. ನನ್ನ ಮಗು ಹೊಟ್ಟೆಲಿದ್ದಾಗ ಆಗ ಏನೇನೆಲ್ಲ, ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ, ಆಮೇಲೆ ಯಾರ್ಯಾರನ್ನ ಭೇಟಿ ಮಾಡಿದ್ವಿ. ಆ ಒಂದು ಫೋಟೋ, ಆ ಬಟ್ಟೆ ಎಲ್ಲಿ ಸಿಕ್ತು, ಆ ಬಟ್ಟೆ ಯಾರ್ದು, ಯಾರ್ಯಾರಿದ್ರು ಅದರಿಂದ, ಏನೇನು ಕೆಲಸ ಮಾಡಿದ್ರು, ಹೇಗೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ, ಆ ಒಂದು ಫೋಟೋ ಎಷ್ಟು ಕಥೆನ ಹೇಳುತ್ತೆ ಅಲ್ವಾ? ಸಾವಿರಾರು ಶಬ್ದಗಳಿಗೆ ಸಮ ಒಂದು ಫೋಟೋ. ಆ ಫೋಟೋ ನೋಡಿದ್ರೆ ಸಾಕು, ಬೇಕಾದ್ರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಬಿಟ್ಟರೆ 1000+ ವರ್ಡ್ಸ್ಗಳಿಗೂ ಮೀರಿದ್ದಾಗತ್ತಂತೆ. ಸೊ ಅಷ್ಟು ಪವರ್ ಇದೆ ಒಂದು ಫೋಟೋದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಫೋಟೋನ ತೆಗೆಯೋದು ಒಂದು ಅತ್ಯುತ್ತಮವಾದ ಕೆಲಸ. ಮಹತ್ತರ ನೆನಪುಗಳನ್ನು ಸೆರೆ ಹಿಡಿದು ಅದನ್ನು ದಾಖಲೆ ಮಾಡಿ ವರ್ಷಗಳು ಉರುಳಿದ ಮೇಲೆ ಅದನ್ನು ತೆಗೆದು ನೋಡಿದಾಗ ನಮ್ಮ ಪ್ರೆಸೆಂಟ್ ಲೈಫಿಗೆ ಜೀವ ತುಂಬತ್ತಂತೆ. ಆ್ಯಂಡ್ ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳೋದಾದರೆ, ನನ್ನ ಚೈಲ್ಡ್ಹುಡ್ ಫೋಟೋಸ್ ಎಲ್ಲ ಇದೆ, ನನ್ನ ಸ್ಕೂಲ್ ಫೋಟೋಸ್ ಎಲ್ಲ ಇದೆ. ನನ್ನ ಫ್ರೆಂಡ್, ಓಕೆ, ನನ್ನ ಚೈಲ್ಡ್ಹುಡ್ ಫ್ರೆಂಡ್, ನನ್ನ ಪ್ರೈಮರಿ ಸ್ಕೂಲ್ ಫ್ರೆಂಡು ನಮ್ಮ ಮನೆಗೆ ಬಂದಿದ್ಲು, ಸುಷ್ಮಾ ಅಂತ, ನನ್ನ ಬೆಸ್ಟ್ ಫ್ರೆಂಡ್. ನನಗೆ ಪ್ರೈಮರಿ ಸ್ಕೂಲಿಂದನೂ ನಿನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂದರೆ ನನಗೆ ಎಷ್ಟೇ ಜನ ಇದ್ದರೂ ಪಟ್ಟಂತ ನೆನಪಾಗೋದು ಅವಳೇನೆ. ಅದಕ್ಕಿಂತ ಮುಂಚೆ ಅನು, ಇದ್ದಾರೆ. ಸೊ ಅನು, ಶ್ವೇತಾ ಅವರೆಲ್ಲ ಇದ್ದಾರೆ. ನನ್ನ ಏನು ಹೇಳ್ತಾರೆ, ನಾನು ಫ್ರೆಂಡ್ಶಿಪ್ ಅನ್ನೋದು ಫಸ್ಟು ನನಗೆ ಬುದ್ಧಿ ಬಂದಾಗಿಂದ ಸ್ಟಾರ್ಟ್ ಮಾಡಿದ್ದೆ ಅವ್ರುಗಳ ಜೊತೆ. ಸೊ ತುಂಬ ಗ್ರ್ಯಾಟಿಟ್ಯೂಡ್ ಇದೆ ನನಗೆ, ತುಂಬ ನೆನಪುಗಳಿದೆ ಅವ್ರ ಜೊತೆಗೆ. ಬಟ್ ಏನಂದರೆ ಬೆಳೀತಾ ಬೆಳೀತಾ ಒಬ್ರೊಬ್ರು ಒಂದೊಂದು ಕಡೆಗೆ ಹೊರಟೋದ್ವಿ. ಸೊ ಹಾಗಾಗಿ ಮೀಟ್ ಮಾಡೋಕ್ಕಾಗಿಲ್ಲ. ಬಟ್ ಪ್ರೈಮರಿ ಸ್ಕೂಲ್ ಅಲ್ಲಿ ನಾನು ಸೇರ್ಕೊಂಡ್ಮೇಲೆ ಸುಷ್ಮಾ ಅನ್ನೋ ಹುಡುಗಿ ನನ್ನ ಡಿಗ್ರಿ ತನಕನೂ ನಾವು ಒಟ್ಟಿಗೆ ಮಾಡಿದ್ವಿ. ಅದಾದಮೇಲೆ ಅವಳು ಬೇರೆ ಮೀಡಿಯಾಗೆ ಕೆಲ್ಸಕ್ಕೆ ಸೇರಿಕೊಂಡ್ಳು, ನಾನು ಬೇರೆ ಮೀಡಿಯಾ ಕೆಲ್ಸಕ್ಕೆ ಸೇರಿಕೊಂಡೆ. ಈಗ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ವಿ, ಮದುವೆ ಆಯಿತು ಇಬ್ರಿಗೂ. So fine. But ಈಗ ರೀಸೆಂಟಾಗಿ ಅವಳು ನಮ್ಮ ಮನೆಗೆ ಬಂದಾಗ ನಾನು ಅವಳಿಗೆ ನಿಂಗೊಂದು ಸರ್ಪ್ರೈಸ್ ಇದೆ ಏನು ಅಂದರೆ, ನಂದು ಎಲ್ಲ ನಮ್ಮ ಸ್ಕೂಲ್ ಫೋಟೋಸ್ಗಳೆಲ್ಲ ತೆಗೆದು ಅವಳ ಮುಂದೆ ಇಟ್ಟೆ. ಅವಳು ಎಷ್ಟು ಖುಷಿಪಟ್ಲು. ಆ್ಯಂಡ್ ನಾನು ಅವಳು ಕೂತ್ಕೊಂಡು ಜೊತೆಗೆ ನನ್ನ ಮಗನ್ನ ಕೂರಿಸ್ಕೊಂಡು ನನ್ನ ಹಸ್ಬೆಂಡ್ಗೆಲ್ಲ ತೋರಿಸ್ತಾ ಇದ್ದೆ, ಇಲ್ಲಿ ಸುಷ್ಮಾ ಎಲ್ಲಿದ್ದಾಳೆ ಕಂಡಿರೀರಿ, ನಾನೆಲ್ಲಿದ್ದೀನಿ ಕಂಡಿಡೀರಿ ಅಂತ ಹೇಳಿ. ಎಷ್ಟು ನಗು ಬಂತು, ಎಷ್ಟು ನೆನಪಾಯಿತು, ಎಷ್ಟು ಖುಷಿ ಆಯಿತು. ಒಂಥರ ಒಳಗಡೆಯಿಂದ ಒಂದು ಪಾಸಿಟಿವ್ ಎನರ್ಜಿ ಬಂತು ಆ ದಿನಗಳು. ಆ್ಯಂಡ್ ನನ್ನ ಮಗ ಎಷ್ಟು ಚೆನ್ನಾಗಿ ಅದನ್ನು ಖುಷಿಪಟ್ಟ ಅಂದರೆ, ಇದು ನೀವಾ, ಇದು ನೀವಾ ಅಂತ. ಸೊ ನಾವು ಡ್ಯಾನ್ಸ್ ಮಾಡಿದ್ದು ಒಂದು ಫೋಟೋ, ಒಂದು ಕೋಲಣ್ಣ ಕೋಲ ಡ್ಯಾನ್ಸ್ ಮಾಡಿದ್ವಿ. ಆ ಡ್ಯಾನ್ಸ್ ಫೋಟೋ ನೋಡ್ತಾ ಇದ್ದಂಗೆ ನಮಗೆ ಆ ಡ್ಯಾನ್ಸಿಂದು ಹಿಂದಿನ ಸ್ಟೋರಿ ಎಲ್ಲ ನೆನಪಾಗ್ಬಿಡ್ತು. ಆ ಡ್ಯಾನ್ಸ್ ನಮ್ಗೆ ಇಷ್ಟ ಇರ್ತಿರ್ಲಿಲ್ಲ, ಮಿಸ್ ಬಿಡ್ತಾ ಇರಲಿಲ್ಲ. ನಾವು ಫಿಲಿಮ್ ಸಾಂಗ್ ಮಾಡೋಣ ಅಂತ ಅವ್ರು ಬಿಡ್ತಾ ಇರಲಿಲ್ಲ. ಎಲ್ಲ ನೆನ್ಸ್ಕೊಂಡು ನೆನ್ಸ್ಕೊಂಡು ನಕ್ಕಿದ್ದೀವಿ. ಅವಾಗ ಯಾರ್ಯಾರು ಏನೇನು ಮಾತಾಡ್ತಿದ್ವಿ, ಆ ಕಾಸ್ಟ್ಯೂಮ್ ಎಲ್ಲಿ ತಂದ್ವಿ, ಎಲ್ಲ ಸೇರಿ ಎಲ್ಲಿ ಉಡ್ಕೊಂಬಂದ್ವಿ, ಮೇಕಪ್ ಹೆಂಗೆ ಮಾಡ್ಕೊಂಡ್ವಿ, ಹೇರ್ ಸ್ಟೈಲ್ ಯಾರು ಮಾಡಿದ್ರು, ಊಟ ಯಾರು ತಿನ್ಸಿದ್ರು ನೆನಪಿದ್ಯಾ? ಅವಾಗ ಊಟ ಒಬ್ಬ ನನ್ನ ಫ್ರೆಂಡ್ ಅವ್ರ ಅಮ್ಮ ಅವರೇ ಎಲ್ರಿಗೂ ಊಟ ತಿನ್ನಿಸ್ಬಿಟ್ಟಿದ್ರು. ಸೊ ಈ ಥರ ಎಲ್ಲ ನೆನಪುಗಳು ಅಂತ ಹೇಳಿ ನಾವು ಮಾತಾಡ್ತಾ ಇದ್ವಿ. ಇದೆಲ್ಲ ಸಾಧ್ಯ ಆಗೋದು ಫೋಟೋಸ್ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ. ಎಷ್ಟೋ ಸಲ ನಾವುಗಳು ಮದುವೆ ಫೋಟೋಸ್ ತಗೊಂಡಿರ್ತೀವಿ, ಆ ಮದುವೆ ಫೋಟೋಸ್ ಓಪನ್ನೇ ಮಾಡಲ್ಲ. ಒಂದು ಸಲ ಈಗ ನಿಮ್ಮ ಮನೇಲಿರುವಂಥ ನಿಮ್ಮ ಮದುವೆ ಫೋಟೋಸ್ಗಳನ್ನು ಓಪನ್ ಮಾಡಿ ನೋಡಿ ಫೋಟೋಸ್ನ, ನಿಮ್ಮ ಎಂಗೇಜ್ಮೆಂಟ್ ಫೋಟೋಸ್ ಓಪನ್ ಮಾಡಿ ನೋಡಿ ಫೋಟೋಸ್ನ. ಇವತ್ತು ನಿಮ್ಮ ಪರಿಸ್ಥಿತಿ ಅಥವಾ ಸಂಬಂಧದಲ್ಲಿ ಜಗಳ ಕಿತ್ತಾಟ ಏನೇ ಆಗಿರ್ಬೋದು, ಅಥವಾ ನಿಮ್ಮ ಜೊತೆ ಕೆಲವು ವ್ಯಕ್ತಿಗಳಿರ್ಬೋದು, ಇಲ್ಲದೇನೂ ಇರ್ಬೋದು, ಗೊತ್ತಿಲ್ಲ. ಆದರೆ ಆ ಫೋಟೋಸ್ಗಳನ್ನು ನೋಡಿದಾಗ ನಿಮಗೆ ಒಂಥರ ಹಳೆಯ ಒಂದು ಪಾಸಿಟಿವ್ ಎನರ್ಜಿ ನೆನಪಾಗುತ್ತೆ. ಮತ್ತೆ ನೆನ್ಪಿಟ್ಕೊಳ್ಳಿ, ನಮ್ಮ ಲಾಸ್ಟ್ ಚಾಪ್ಟರ್, ಬದಲಾಯಿಸೋಕ್ಕಾಗದೇ ಇರೋದನ್ನು ಒಪ್ಕೊಳ್ಳಿ, ಬದಲಾಯಿಸಲೇಬೇಕಾಗಿರುವಂಥದ್ದನ್ನು ಬದಲಾಯಿಸಿ. ಸೊ ಈ ಕಾನ್ಸೆಪ್ಟಲ್ಲಿ ಬುಕ್ಕನ್ನ ಫೋಟೋಗಳನ್ನು ನೋಡಿ, ಆಮೇಲೆ ಮತ್ತೆ ಹಳೆಯದಕ್ಕೋಗಿ ಕೊರಗೋದಲ್ಲ. ಸೊ ಫೋಟೋಸ್ಗೆ ಆ ಪವರ್ ಇದೆ, ಅದನ್ನು ನಾವು ಯುಟಿಲೈಸ್ ಮಾಡ್ಕೊಬೇಕು. ಸ್ನೇಹಿತರೊಂದಿಗೆ ನಾವು ಕಳೆದಂಥ ಸ್ಥಳಗಳು, ಚಿಕ್ಕ ಚಿಕ್ಕ ಪಾರ್ಟಿ ಮೀಟಿಂಗ್ಸ್ಗಳಾಗಿರ್ಬೋದು, ಎಲ್ಲೋ ಮೀಟ್ ಆಗಿರೋದಾಗಿರ್ಬೋದು, ಪ್ರತಿ ಕಡೆಯೂ ಕೂಡ ದಯವಿಟ್ಟು ಫೋಟೋ ತಗೊಳ್ಳಿ, ಕ್ಯಾಮ್ರಾನ ನಿಮ್ಮ ಜೊತೇಲಿ ಇಟ್ಕೊಳ್ಳಿ, ಅಟ್ಲೀಸ್ಟ್ ಕ್ಯಾಮ್ರಾಗೋಸ್ಕರನಾರು ನೀವು ನಗ್ತೀರಾ ಅಂತ ಹೇಳ್ತಾ ಇದ್ದಾರೆ. ಹಾಗೆ ತಾಳ್ಮೆ ಕಳ್ಕೊಬೇಡಿ, ಸೌಮ್ಯವಾಗಿ ಫೋಟೋಸ್ನ ತೆಗೀರಿ, ಬೇಗ ತೆಗೀರಿ.
ಏನು ಇವಾಗ ಅಪ್ಪ ನೀವು ಇಷ್ಟೊಂದು ಚಿತ್ರಗಳನ್ನು ತೆಗೆಯೋ ಅಗತ್ಯವಿಲ್ಲ, ಇದೆಲ್ಲ ನಾವೇನು ಮಾಡ್ತೀವಿ ಅಂತ ಇವರ ಮಗು ಕೇಳ್ತಂತೆ. ಇಷ್ಟೊಂದೆಲ್ಲ ತೆಗೆಯೋ ನೆಸೆಸಿಟಿ ಇಲ್ಲ, ಬೇಗ ತೆಗೀರಿ ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ಈಗ ನನಗೆ ಹಂಗೆ ಅನಿಸುತ್ತೆ, ಯಾಕಂದರೆ ನಾನು ನೆಕ್ಸ್ಟ್ ಪ್ಲೇಸ್ ನೋಡಬೇಕು, ನೆಕ್ಸ್ಟ್ ಪ್ಲೇಸ್ ನೋಡಬೇಕು, ನಾನು ಆಟ ಆಡಬೇಕು, ನಾನು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗಬೇಕು ಅಂತ ಬೇಗ ಬೇಗ ತೆಗೀರಿ, ನಂಗೆ ನಿಲ್ಲಕ್ಕಾಗಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಈ ಫೋಟೋಸ್ನೆಲ್ಲ ಇನ್ನು ಸ್ವಲ್ಪ ವರ್ಷಗಳ ಬಿಟ್ಟು ನೋಡಿದಾಗ ನಮಗೆ ಈ ಜಾಗಕ್ಕೆ ನಾವು ಬಂದಿಲ್ಲ ಅಂದ್ರೂ ನಮ್ಮ ಮನಸ್ಸಲ್ಲಿ ಈ ಜಾಗಕ್ಕೆ ಬಂದು ವಾಪಸ್ ಬಂದಿರ್ತೀವಿ. ಸೊ ಅಷ್ಟು ಇದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಹಾಗಾಗಿ ಫೋಟೋಸ್ನ ತೆಗೀರಿ, ಫೋಟೋಸ್ನ ದಾಖಲೆಗಳನ್ನ ಇಡಿ, ಕಳ್ಕೋಬೇಡಿ ಫೋಟೋಸ್ಗಳನ್ನು, ಒಂದು ಆಲ್ಬಮ್ ಮಾಡಿಡಿ. ಅದು ನಿಮ್ಮ ಜೀವನದ ಅದ್ಭುತ ನೆನಪುಗಳು. ನಿಮ್ಮ ಮಕ್ಕಳು ದೊಡ್ಡವರಾದಾಗ ಅವರಿಗೆ ಕಾಲ ಅಂದರೆ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ, ಒಂದು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ನಿಮ್ಮ ಫೋಟೋಸ್ಗಳು ಕೂಡ ಒಂದು ಎಂಟರ್ಟೈನ್ಮೆಂಟ್ ಆಗುತ್ತೆ. ಇದು ಚಿಕ್ಕ ವಿಷಯಗಳೇ ಆಗಿರ್ಬೋದು, ಆದರೆ ಕುಟುಂಬವನ್ನು ಒಂದು ಕಡೆ ಸೇರಿಸುವಂಥ ಒಂದು ಅದ್ಭುತ ಅವಕಾಶ ಕೂಡ ಇದಾಗಿದೆ. ಹೆಚ್ಚು ಚಿತ್ರಗಳನ್ನು ತೆಗೀರಿ, ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಸಮಯಗಳನ್ನು ದಾಖಲೆ ಮಾಡಿ ಇಡಿ. ಈ ವಿಶ್ವಕ್ಕೆ ಒದಗಿಸುವ ಹಲವಾರು ಆಶೀರ್ವಾದಗಳಲ್ಲಿ ನೀವು ಮೆಚ್ಚುವಂತಹ, ನಿಮ್ಮನ್ನು ಅಳುವಂತೆ ಮಾಡುವಂತಹ, ನಿಮ್ಮನ್ನು ನಗುವಂತೆ ಮಾಡಿದ ವಿಷಯಗಳ ಫೋಟೋಗಳನ್ನು ಸಹ ಸಂಗ್ರಹ ಮಾಡಿ. ಕಾರಲ್ಲಿ ಯಾವಾಗಲೂ ಒಂದು ಕ್ಯಾಮ್ರಾ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈಗೇನು ಫೋನ್ ಬಂದಿದೆ, ಫೋನಲ್ಲಿ ತಗೊಂಡು ನಾವು ಅದನ್ನು ಫೋಟೋ ತಗೋಬೋದು ಕೂಡ, ಕರೆಕ್ಟ್. ಸೊ ಆವಾಗಿನ ಕಾಲದಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಿರೋ ಪ್ರಕಾರ ಕ್ಯಾಮ್ರಾ ಅಂತ ಹೇಳ್ತಾ ಇದ್ದಾರೆ. ಎಲ್ಲೇ ಹೋದರೂ ಒಂದು ಕ್ಯಾಮ್ರಾ ಆರ್ ಫೋಟೋ ತೆಗಿಯೋದನ್ನಂತೂ ಬಿಡಬೇಡಿ. ಸೊ ಇದೇನಾಗುತ್ತೆ ಅಂದರೆ ಒಳ್ಳೆಯ ಭಾವನೆಯನ್ನು ನಿಮಗೆ ಒಂದು ಟೈಮಲ್ಲಿ, ಬೇಜಾರಾಗಿರೋ ಟೈಮಲ್ಲಿ ಫೋಟೋಸ್ ನೋಡಿದಾಗ ಆಟೋಮೆಟಿಕ್ಕಾಗಿ ನಿಮ್ಗೆ ಒಳಗಡೆ ಆ ನೆನಪುಗಳು ನಿಮಗೆ ಮತ್ತೆ ಹೊಸ ಚೈತನ್ಯನ ಕೊಡುತ್ತೆ. ಹಾಗಾಗಿ ಹೆಚ್ಚು ಫೋಟೋಸ್ಗಳನ್ನು ತೆಗೀರಿ. ಇವತ್ತಿಂದ ಫೋಟೋಸ್ ತೆಗ್ಸ್ಕೊಳ್ಳೋಕ್ಕೆ ನಾಚಿಕೆ ಪಟ್ಕೊಬೇಡಿ, ಫೋಟೋಸ್ ತೆಗಿಬೇಡ್ರಿ ಸುಮ್ಮನೆ ಇರ್ರಿ ಅಂತಲೂ ಹೇಳಬೇಡಿ. ಫೋಟೋಸ್ನ ಹೆಚ್ಚು ತಗೊಳ್ಳಿ, ಓಕೆ. ಅಂದರೆ ಅದನ್ನು ಅನುಭವಿಸಿ. ನೀವು ತೆಗೆದು ಸ್ಟೇಟಸ್ಗೆ ಹಾಕಬೇಕು, ಫೇಸ್ಬುಕ್ ಹಾಕಬೇಕು ಅನ್ನೋ ಅರ್ಜೆಂಟಲ್ಲಿ ತೆಗಿಬೇಡಿ, ಆ ನೆನಪುಗಳಿಗೋಸ್ಕರ ತೆಗೀರಿ, ಫೋಟೋಸ್ಗಳನ್ನ ತಗೊಳ್ಳಿ. ಅದನ್ನು ಎಷ್ಟೋ ವರ್ಷಗಳಾದಮೇಲೆ ನೋಡಿ. ಹಾಗೆ ಈಗ ನಿಮ್ಮ ಮದುವೆ ಫೋಟೋಸ್, ಎಂಗೇಜ್ಮೆಂಟ್ ಫೋಟೋಸ್ ಧೂಳು ಬಂದುಬಿಟ್ಟಿದ್ರೆ ಒಂಚೂರು ಕ್ಲೀನ್ ಮಾಡಿಬಿಟ್ಟು ಫೋಟೋಸ್ ಓಪನ್ ಮಾಡಿ ನೋಡಿ. ಡೆಫಿನೆಟ್ಲಿ ನೀವು ನಗಲಿಲ್ಲ ಅಂದರೆ ನನ್ನ ಕೇಳಿ, ಓಕೆ. ಹಳೆ ನೆನಪುಗಳು ಯಾವಾಗಲೂ ಖುಷಿ ಕೊಡುತ್ತೆ. ಸೊ ಖುಷಿ ಕೊಡುವಂಥ ನೆನಪುಗಳನ್ನು ನಾವು ಯಾವಾಗಲೂ ಪದೇ ಪದೇ ನೆನಪಿಸ್ಕೊಳ್ಳೋಣ. ಎಷ್ಟೋ ದುಃಖ ಕೊಡುವಂಥ ವಿಚಾರಗಳು ಕೂಡ ಇವತ್ತು ನೋಡಿದಾಗ ಅದೊಂದು ಪಾಠ ಆಗಿರುತ್ತೆ. ಹಾಗಾಗಿ ಫೋಟೋಸ್ಗಳನ್ನು ಜಾಸ್ತಿ ತೆಗೀರಿ, ಇರೋ ಫೋಟೋಸ್ನ ಅವಾಗವಾಗ ನೋಡಿ, ಮಕ್ಳಿಗೂ ಕುಟುಂಬಕ್ಕೂ ತೋರಿಸಿ. Thank you so much.